ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾವ್ ಇವತ್ತ ಸಿದ್ದೇಶ್ವರ ಸ್ವಾಮಿಗಳದ್ದು ಆಶ್ರಮಕ್ಕೆ ಹೋಗಿದ್ವಿ. ಇಲ್ಲಿ ನಮ್ಮ ಚಂದನ್ ಇವತ್ತ ಅವನು ಬ್ಲಾಗ್ ಮಾಡ್ಲಾಕತ್ತಾನ್ರಿ. ನಾವೆಲ್ಲರೂ ಇವತ್ತಿಲ್ಲಿ ಸಿದ್ದೇಶ್ವರ ಸ್ವಾಮೀಜಿ ಅವ್ರದ್ದು ಮಠಕ್ಕೆ ಬಂದಿದ್ವಿ, ಅಂದ್ರೆ ಆಶ್ರಮಕ್ಕೆ, ಸಿದ್ದೇಶ್ವರ ಸ್ವಾಮಿಗಳು ಆಶ್ರಮಕ್ಕೆ ಬಂದಿದ್ವಿ. ಇಲ್ಲಿ ಕಮಿಟಿ ಮೆಂಬರ್ ರೀ, ದೇವಸ್ಥಾನದಾಗನು ಇನ್ಫ್ಲೂಯೆನ್ಸ್ ಮಾಡ್ಲಕತ್ತಾರ, ಬ್ಲೇಡ್ ತಗೊಂಡ್ಕೊಳ್ಲಕತ್ತಾನ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇಲ್ಲಿ ನಮ್ಮ ಚಂದನ ತೆಲ್ಲ ಬ್ಲಾಗಿಗೆ ಕಂಟೆಂಟ್ ಬೇಕಂತ ಹೇಳಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಸಕತ್ತಾನವ ರೀಲ್ ಮಾಡ್ಲಿಕ್ಕೆ. ನಮ್ಮ ಚಂದನ್ ಗಾಳಿ ಅವ್ರ ಯೂಟ್ಯೂಬ್ ಚಾನಲ್ದು ಕ್ಯಾಮ್ರಾಮ್ಯಾನ್ ಆಗಿ ನಮ್ಮ ಆನಂದ್ ಅವ್ರ ನೋಡ್ರಿ, ಏನ್ ಮಾತಾಡ್ತಾನ ನೋಡ್ರಿ ಆನಂದ. ನೋಡಿ, ಫುಲ್ ಮ್ಯಾಗ್ ನಿಂತು ಫುಲ್ ಕ್ಯಾಮ್ರಾಮ್ಯಾನ್ ವರ್ಕ್ ಮಾಡ್ಲಕತ್ತಾನ.
ಇನ್ನೊಂದ್ಸಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.